ಇಲ್ಲಿ ಹಣ್ಣು ತಿನ್ನುವುದರಿಂದ ತುಂಬ ಉಪಯೋಗಗಳಿವೆ. ನಮ್ಮ ದೇಹದಲ್ಲಿ ಉಷ್ಣ ಸಮೇತನೂ ತೆಗೆಯುತ್ತೆ. ಹಾಗೆ ಜ್ಯೂಸ್ ಆಯಿತು, ದಾಳಿಂಬೆ ಹಣ್ಣಾಯಿತು, ಆರೆಂಜ್ ಆಯಿತು, ಇನ್ನು ಮುಂತಾದ ಹಣ್ಣುಗಳನ್ನು ನಮ್ಮ ದೇಹಕ್ಕೆ ಸೇವಿಸೋದ್ರಿಂದ ತುಂಬ ಅನೇಕ ರೀತಿಯ ಉಪಯೋಗ. ದಾಳಿಂಬೆ ಹಣ್ಣು ಮತ್ತು ಆರೆಂಜು, ಕಲ್ಲಂಗಡಿ ಹಣ್ಣು, ಪಪ್ಪಾಯ ಇವೆಲ್ಲ ತುಂಬ ಸೇವಿಸೋದ್ರಿಂದ ತುಂಬ ರೀತಿಯ ಉಪಯೋಗಗಳಿವೆ. ಹಾಗೆ ಜ್ಯೂಸ್ ಕುಡಿಯೋದ್ರಿಂದಲೂ ತುಂಬ ಉಪಯೋಗಗಳಿವೆ. ಆರೆಂಜ್ ಜ್ಯೂಸ್, ಪುಲ್ಪಿ ಜ್ಯೂಸು, ದಾಳಿಂಬೆ ಜ್ಯೂಸು. ಬೇಸಿಗೆಯಲ್ಲಿ ಜಾಸ್ತಿ ಊಟಕ್ಕಿಂತಲೂ ಜಾಸ್ತಿ ನೀರು, ಎಳನೀರು, ಹಾಗೆ ಜ್ಯೂಸು ಇದೇ ಬೇಕಾಗಿರೋದು ಬೇಸಿಗೆಯಲ್ಲಿ. ನಮ್ಮ ದೇಹದಲ್ಲಿ ಉಷ್ಣ ಸಮೇತನೂ ಸ್ವಲ್ಪ ಕಡಿಮೆ ಆಗುತ್ತೆ ಜ್ಯೂಸ್ ಕುಡಿಯೋದ್ರಿಂದ. ಬೇಸಿಗೆಯಲ್ಲಿ ಜಾಸ್ತಿ ಯೂಸ್ ಮಾಡೋದೇ ಕಲ್ಲಂಗಡಿ ಹಣ್ಣು, ಹಾಗೆ ಕರ್ಬೂಜ ಜ್ಯೂಸು ತುಂಬ ನಂಗೆ ಫೇವ್ರೇಟ್ ಇದು. ಹಾಗೆ ನೀವು ಕೂಡ ಸಮೇತ ಬೇಸಿಗೆಯಲ್ಲಿ ಜಾಸ್ತಿ ಯೂಸ್ ಮಾಡೋದೇ ಕಲ್ಲಂಗಡಿ ಹಣ್ಣು, ಹಾಗೆ ಕರ್ಬೂಜ ಜ್ಯೂಸು ತುಂಬ ನಂಗೆ ಫೇವ್ರೇಟ್ ಇದು. ಹಾಗೆ ನೀವು ಕೂಡ ಸಮೇತ ನೀವು ಕೂಡ ಈ ಥರ ಹಣ್ಣು ಜ್ಯೂಸು, ಕರ್ಬೂಜ ಜ್ಯೂಸು, ಎಳನೀರು, ಆಮೇಲೆ ಕಲ್ಲಂಗಡಿ ಹಣ್ಣು, ದಾಳಿಂಬೆ, ಆರೆಂಜು ಇವೆಲ್ಲ ಸೇವಿಸಿ ಹಾಗೆ ನಮ್ಮ ದೇಹವನ್ನು ಉಷ್ಣದಿಂದ ಕಾಪಾಡಿಕೊಳ್ಳಬಹುದು.